ಈ ದಿನ ನಾವು ಎಲ್ಲ ನೆಲಮಂಗಲ ತಾಲೂಕು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಹಾಗೂ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈ ಏನಿದೆ ಪೆನ್ಡ್ರೈವ್ ಪ್ರಕರಣ, ಇದ್ರ ಬಗ್ಗೆ ಹೋರಾಟ ಇಟ್ಕೊಂಡಿದ್ದೀವಿ. ಇದ್ರಲ್ಲಿ ನಾವೇನಂದ್ರೆ ನಮ್ಮ ರೇವಣ್ಣವರಾಗ್ಲಿ, ದೇವೇಗೌಡರು ಕುಟುಂಬ, HD Kumaraswamy ಅವರಾಗ್ಲಿ, ಅವ್ರ ಹೆಸರನ್ನ ತರ್ತಕ್ಕಂಥ ವಿಚಾರನೇ ಇಲ್ಲ. ಇಲ್ಲೇನ್ ಆಪಾದನೆ ಬಂದಿದೆ ಅಂದ್ರೆ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಅವರು ಅಶ್ಲೀಲ ವಿಡಿಯೋ ಏನೋ ಮಾಡಿದ್ದಾರೆ ಅಂತ ಆಪಾದನೆ ಬಂದಿದೆ. ಅದೇನಿದೆ SIT ತನಿಖೆಗೆ ರಾಜ್ಯ ಸರ್ಕಾರ ಒಳಪಡಿಸವ್ರೆ, ತನಿಖೆ ಆಗುತ್ತೆ. ಅದೇನು ಪ್ರಜ್ವಲ್ ರೇವಣ್ಣ ಅವರೆಲ್ಲೋ ದೇಶ ಬಿಟ್ಟು ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಅವರನ್ನ ಇಲ್ಲಿ ಕರ್ತಂದು ತನಿಖೆ ಮಾಡಿ ಪಾರದರ್ಶಕತೆಯಿಂದ ಮಾಡಿ. ಅದು ಬಿಟ್ಟು ನೀವು ದೇವೇಗೌಡರು ಹೆಸರು ತರೋದಾಗ್ಲಿ, HD Kumaraswamy ಅವರ ಹೆಸರು ತರೋದಾಗ್ಲಿ ತಂದು ನೀವು ಸುಮ್ಮನೆ ಅವ್ರ ಬಗ್ಗೆ ಇಷ್ಟು ದಿವಸ ಇಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿರೋ ಹೋರಾಟದಲ್ಲಿ ಅವ್ರ ಪಾತ್ರ ಏನು ಇಲ್ಲದೆ ಇದ್ದಾಗ ಸುಮ್ಮನೆ ಅವ್ರ ಹೆಸರು ತಂದು ನೀವು ರಾಜಕೀಯ ಬೆರೆಸೋ ಅಂತ ಇದು ಬೇಡ. ಈ DK Shivakumar ಇತಿಹಾಸನ ನಮ್ಮ ಅಧ್ಯಕ್ಷ ಆದಂತ ಪಾಪಣ್ಣಿಯವರು, ಯುವ ಘಟಕದ ಅಧ್ಯಕ್ಷ ಆದಂತ ಪಾಪಣ್ಣಿಯವರು ಹೇಳ್ದಂಗೆ ಅವ್ರ ಹಿಂದೆ ಕನಕಪುರದಲ್ಲಿ ಎಲ್ಲಾ ಟೆಂಟ್ ಅಲ್ಲಿ ಬ್ಲೂ ಫಿಲಂ ತೋರಿಸ್ತಾ ಇದ್ದವರು. ಈಗ ಎಂಟೈರ್ ನಮ್ ನೇಷನ್ಗೆನೆ ಅವರು ಪೆನ್ ಡ್ರೈವ್ ಹಂಚ್ಬಿಟ್ಟು ಬ್ಲೂ ಫಿಲಂ ತೋರ್ಸಕ್ ಹೊರಟಿದ್ದಾರೆ. ಅದೇನಿದೆ, ಇವರು ಸಂತ ಮಹಿಳೆಯರಿಗೆ ನಾವು ರಕ್ಷಣೆ ಕೊಡ್ತೀವಿ ಅಂತಾರೆ. ಅವ್ರ ಮುಖ ಬ್ಲರ್ ಮಾಡದೆ ಎಲ್ಲ ಪೆನ್ ಡ್ರೈವ್ ಹಂಚ್ಬಿಟ್ಟು ಇವರು ಇದರಲ್ಲಿ ರಾಜಕೀಯ ದ್ವೇಷ ಬೆರೆಸೋದಕ್ಕೆ ಹೋಗಿದ್ದಾರೆ. ದಯಮಾಡಿ ಇದನ್ನ CBIಗೆ ವಹಿಸಿ ತನಿಖೆ ಪಾರದರ್ಶಕತೆಯಿಂದ ಆಗ್ಬೇಕಾಗಿ ಇವತ್ತು ನಾವು ನೆಲಮಂಗಲ ತಾಲೂಕಲ್ಲಿ ಹೋರಾಟ ಇಟ್ಕೊಂಡಿದೀವಿ.
ಸರ್, ನಿಮ್ ಪ್ರಕಾರ ಪ್ರಜ್ವಲ್ ರೇವಣ್ಣ ಮಾಡಿದ ತಪ್ಪಲ್ಲ, ಪೆನ್ಡ್ರೈವ್ ಹಂಚಿದ ತಪ್ಪು ಅಂತಾನೆ ಸರ್?
ನಮಸ್ತೆ. ಅಲ್ಲ, ಪ್ರಜ್ವಲ್ ರೇವಣ್ಣ ಅವ್ರು ಏನಾದ್ರೂ ತಪ್ಪು ಮಾಡಿದ್ರೆ ಈ ಮಣ್ಣಿನ ಕಾನೂನು ರೀತಿಯಲ್ಲಿ ಅವ್ರಿಗೇನ್ ಶಿಕ್ಷೆ ಆಗ್ಬೇಕು ಆ ಶಿಕ್ಷೆ ಆಗ್ಲಿ. ನಾವು ಅದ್ರ ಬಗ್ಗೆ ನಾವೇನ್ ಇವತ್ತು ಹೋರಾಟ ಮಾಡ್ತಾ ಇಲ್ಲ. ನಮ್ಮ ಹೋರಾಟ ಏನು ಅಂದ್ರೆ ದೇವೇಗೌಡರ ಹೆಸರು ಏನಕ್ಕೆ ಇದ್ರಲ್ಲಿ ತರ್ತೀರಾ ಅಥವಾ ಮತ್ತೆ ಕುಮಾರಣ್ಣ ಅವ್ರ ಹೆಸರು ಏನ್ ತರ್ತೀರಾ, ಆ ಬಗ್ಗೆ ನಮ್ಮ ಹೋರಾಟ ಇದೆ.
ಈಗ ಮನೇಲಿ ಮಗ ತಪ್ಪು ಮಾಡಿದ್ರೆ ಕುಟುಂಬಕ್ಕೆ ಕೆಟ್ಟ ಹೆಸರಲ್ವಾ ಸರ್?
ಸರ್, ಈಗ ಹೌದು, ಎಲ್ಲಾರ್ ಮನೆಯಲ್ಲೂ ಈಗ ಹಂಗ್ ನೋಡಕ್ ಹೋದ್ರೆ ನೀವು DK Shivakumar ಅವರು ತಿಹಾರ್ ಜೈಲ್ಗೆ ಹೋಗಿ ಬಂದ್ರು. ಅವ್ರೇನಂತ ಇದಾರೆ ಈಗ, ನಾನ್ ಕಳ್ಳ, ನಾನು ಜೈಲಲ್ಲೇ ಕೂತ್ಕೊಂತೀನಿ ಅಂತ ಇದಾರೆ. ಆಪಾದನೆ ಇದೆ, ನಾನು ಅದು ಕ್ಲಿಯರ್ ಮಾಡ್ಕೊಂಡ್ ಬರ್ತೀನಿ.
ಸಿದ್ದರಾಮಯ್ಯನವ್ರ ಮಗ ಹೊರಗಡೆ ಹೋಗಿ ಸತ್ರು ಹಂಗಂತ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಮಾಡಿದ್ದಾರೆ.
ಈಗ ಸಿದ್ದರಾಮಯ್ಯ ಅವ್ರ ಮಗ ಅಲ್ಲೆಲ್ಲ ಹೋಗಿ ಸತ್ರು, ಅದ್ ಯಾವ ರೀತಿ ಸತ್ರು ಅಂತ ಅವರು ರಾಜ್ಯದ ಜನತೆಗೆ ಹೇಳ್ಬೇಕಲ್ವಾ, ಉತ್ತರ ಕೊಡ್ಬೇಕಲ್ವಾ? ಅಂತ ಕಿರಿಯ ವಯಸ್ಸಲ್ಲೇ ಅವರೆಲ್ಲ ಹೋಗಿ ಜರ್ಮನಿಲಿ ಹೋಗಿ ಸತ್ರು, ಏಂತಕ್ಕೋಸ್ಕರ ಸತ್ರು, ಏನ್ ಡ್ರಗ್ಸ್ ತಗೊಂಡ್ ಸತ್ರ, ಏನಾಯ್ತು, ಅದೆಲ್ಲ ವಿಚಾರ ಹೇಳ್ಬೇಕಲ್ವಾ ರಾಜ್ಯದ ಜನತೆ ಮುಂದೆ. ಬರೀ ದೇವೇಗೌಡರ ಬಗ್ಗೆ ಮಾತಾಡೋದು, HD Kumaraswamy ಅವ್ರ ಬಗ್ಗೆ ಮಾತಾಡೋದು ಇದೇ ಆಗೋಗಿದ್ಯಾ? ಅವ್ರಿಗೆ ಬೆಟಾಲಿಯನ್ ಆಗಿ ಕೃಷ್ಣ ಬೈರೇಗೌಡ ಅವ್ರ ಪಾಪ ಎಜುಕೇಟೆಡ್ ಇದ್ದಾರೆ, ಆದ್ರೆ ಅವ್ರಿಗೆ ಏನ್ ಇಲ್ಲಿ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಅವ್ರು ದೊಡ್ಡದಾಗೆ ಇಲ್ಲಿ ಜನಾಂಗ ಅಂತ ತರಬೇಡಿ ಅಂತ ಇದ್ದಾರೆ. ಇಲ್ಲಿ ಯಾವ್ದು ಒಕ್ಕಲಿಗ ಜನಾಂಗ ಹೋರಾಟ ಮಾಡ್ತಾ ಇಲ್ಲ. ಒಕ್ಕಲಿಗರಿಗೆ ದೇವೇಗೌಡ್ರೆ ಪ್ರಶ್ನಾತೀತ ನಾಯಕ. ಇಷ್ಟಿದೆ ಸರ್. ಈಗ ಅದ್ರ ಬಗ್ಗೆ ಆಗಿ ನಮ್ಮ ನೆಲಮಂಗಲ ತಾಲೂಕು JDS ಹಾಗೂ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ
ಸರ್, CBIಗೆ ವಹಿಸ್ತಿರೋ ಉದ್ದೇಶ ಏನು?
ಸರ್. CBI ತನಿಖೆ ವಹಿಸಿದ್ರೆ ಪಾರದರ್ಶಕತೆಯಿಂದ ಆಗುತ್ತೆ ಅನ್ನೋ ಉದ್ದೇಶದಿಂದ. Okay, thank.